ನಮಸ್ಕಾರ. ಅದು 1950ರ ದಶಕ. ನಮಗೆ ಸ್ವಾತಂತ್ರ್ಯ ಬಂದ ಹೊಸತು. ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಜನಪರವಾದ ಸರ್ವತೋಮುಖ ಅಭಿವೃದ್ಧಿಯ ಯೋಜನೆಗಳನ್ನು ಹಮ್ಮಿಕೊಳ್ತಾ ಇದ್ದಂತಹ ಕಾಲ. ಆಗ ಮೈಸೂರು ಸರ್ಕಾರ ಅಂತ ಇತ್ತು. ಅದರ ಮುಖ್ಯಮಂತ್ರಿಗಳಾಗಿದ್ದವರು ಶ್ರೀ ಕೆಂಗಲ್ ಹನುಮಂತಯ್ಯನವರು. ಅವರು ನಮ್ಮ ಜನ ಅಕ್ಷರಸ್ಥರಾದರೆ ಸಾಲದು, ಸಂಸ್ಕೃತಿ ಸಂಪನ್ನರಾಗಬೇಕು ಅಂತ ಬಯಸಿದ್ರು. ಹಾಗಾಗಿ ತಜ್ಞರ ಒಂದು ಸಮಿತಿಯನ್ನು ಮಾಡಿ ಸಂಸ್ಕೃತಿ ಪ್ರಸಾರ ಯೋಜನೆ ಅಂತ ಮಾಡಿದ್ರು. ವಿದ್ಯುತ್ ದೀಪಗಳಿಂದ ನಮ್ಮ ಮನೆ ಮನೆಗಳು ಹೇಗೆ ಬೆಳಗಿದ್ವೋ ಹಾಗೆ ಸಂಸ್ಕೃತಿಯ ಅರಿವಿನಿಂದ ಮನ ಮನಗಳು ಬೆಳಗಬೇಕು ಅನ್ನುವಂಥದ್ದು ಅವರ ಆಶಯವಾಗಿತ್ತು. ಈ ಸಂಸ್ಕೃತಿ ಪ್ರಸಾರ ಯೋಜನೆಯ ಅಂಗವಾಗಿ ಸಂಸ್ಕೃತಿ ಎನ್ನುವಂತಹ ಈ ಪುಸ್ತಕ ರೂಪುಗೊಂಡಿತು. ಇದರ ಒಂದು ಕಿರುಪರಿಚಯ. ಈ ಪುಸ್ತಕದಲ್ಲಿ 8 ಜನ ವಿದ್ವಾಂಸರು ತಲಾ ಒಂದೊಂದು ಲೇಖನ ಬರೆದಿದ್ದಾರೆ. ಮೊದಲಿಗೆ ಲೇಖನವನ್ನು ಬರೆದಿರೋರು ಶ್ರೀ ದೇವುಡು ನರಸಿಂಹಶಾಸ್ತ್ರಿಗಳು. ಅವರು ಸಂಸ್ಕೃತಿ ಎಂದರೇನು ಅನ್ನುವಂಥ ಲೇಖನ ಬರೆದಿದ್ದಾರೆ. ಮುಖ್ಯವಾಗಿ 3 ಲಕ್ಷಣಗಳನ್ನು ಅವರು ಸಂಸ್ಕೃತಿಗೆ ಹೇಳ್ತಾರೆ. ಸಂಸ್ಕೃತಿ ಅಂದರೆ ಒಂದು ಹೊಂದಾಣಿಕೆ ಇರಬೇಕು, ಒಂದು ಹಿರಿಯತನ ಇರಬೇಕು, ಮತ್ತು ಒಂದು ಹೆಚ್ಚುಗಾರಿಕೆ ಇರಬೇಕು. ತಮ್ಮ ವಿಷಯವನ್ನು ಅವರು ಚಿಕ್ಕ ಚಿಕ್ಕ ಕಥೆಗಳ ಮೂಲಕ ನಿರೂಪಿಸ್ತಾ ಹೋಗ್ತಾರೆ. ಒಂದು ಕಥೆ ನೋಡಿ. ಅಪ್ಪ ಮಗ ಇರ್ತಾರೆ ಒಂದು ಊರಲ್ಲಿ. ಅಪ್ಪ ಓದಿರೋದಿಲ್ಲ, ಅನಕ್ಷರಸ್ಥ. ಅವನು ಕಷ್ಟಪಟ್ಟು ಮಗನನ್ನು ಇನ್ನೊಂದು ಊರಿಗೆ ವಿದ್ಯಾಭ್ಯಾಸಕ್ಕಾಗಿ ಕಳಿಸ್ತಾನೆ. ಅಲ್ಲಿ ಚೆನ್ನಾಗಿ ಓದಿ ವಿದ್ಯಾಭ್ಯಾಸ ಪೂರ್ಣಗೊಳಿಸಿದಂತಹ ಮಗ ವಾಪಸ್ ಆಗ್ತಾನೆ ಊರಿಗೆ. ಅಲ್ಲಿ ಅಪ್ಪನನ್ನು ಎದುರುಗೊಳ್ಳೋದು ಹೇಗೆ ಅಂತ ಅವನಿಗೆ ಪ್ರಶ್ನೆ ಮೂಡುತ್ತೆ. ಯಾಕೆ ಅಂದರೆ ನಾನು ವಿದ್ಯಾವಂತ, ಅಪ್ಪ ಓದಿಲ್ಲ, ಹೇಗೆ ಅವನನ್ನು ಮಾತನಾಡಿಸೋದು, ಹೇಗೆ ನಾನು ಹೋಗಬೇಕು ಅವನ ಹತ್ರ? ಮಗನ ಮನಸ್ಸಿನ ತುಮುಲವನ್ನು ಅರ್ಥಂತೆ ಅಪ್ಪ ತಾನೇ ಬರ್ತಾನೆ. ಬಂದು ಮಗನನ್ನು ಅಪ್ಕೊಂಡು, ಮಗನೇ, ನೀನು ವಿದ್ಯಾಭ್ಯಾಸ ಪೂರ್ಣಗೊಳಿಸಿದೀಯ, ನಿನ್ನಷ್ಟು ಓದಿದವರು ನಮ್ಮ ವಂಶದಲ್ಲಿ ಯಾರೂ ಇಲ್ಲ, ನೀನು ನಮ್ಮ ಕುಲವನ್ನು ಬೆಳಗದೆ ಅಂತ ಹೇಳ್ತಾರೆ. ಇಲ್ಲಿ ಸಂಸ್ಕೃತಿವಂತರು ಯಾರು ಅದು ಎಲ್ಲರಿಗೂ ಸ್ಪಷ್ಟವಾಗುತ್ತೆ. ಹೀಗೆ ಉಪನಿಷತ್ತಿನ ಕಥೆಗಳ ಮೂಲಕ, ಬೇರೆ ಬೇರೆ ಕಥೆಗಳ ಮೂಲಕ ಸಂಸ್ಕೃತಿ ಅಂದರೆ ಉತ್ತರೋತ್ತರವಾಗಿ ಬೆಳೆಯುವಂಥದ್ದು, ಅದು ಇಷ್ಟೇ ಅಂತ ನಿರ್ದಿಷ್ಟವಾಗಿ ಇಷ್ಟಕ್ಕೆ ನಿಲ್ಲಿಸೋದಕ್ಕಾಗೋದಿಲ್ಲ ಅನ್ನುವಂಥದ್ದನ್ನು ದೇವುಡು ಅವರು ಹೇಳ್ತಾರೆ. ಬಳಿಕ ಇರುವಂಥ ಲೇಖನ ಸಂಸ್ಕೃತಿ ಮತ್ತು ಧರ್ಮ.
ಇದನ್ನು ಬರೆದಿರೋದು ಶ್ರೀ KP Ramanathaiah ಅವರು. ಸಂಸ್ಕೃತಿಯು ಧರ್ಮಾನುಸಂಧಾನದ ಫಲ, ಸಂಸ್ಕೃತಿಯ ಲಕ್ಷಣವೇ ಧರ್ಮಾನುಷ್ಠಾನ ಅನ್ನುವಂಥ ಸೂತ್ರ ರೂಪದ ವಾಕ್ಯದ ಮೂಲಕ ಅವರು ಸೊಗಸಾಗಿ ಇವುಗಳ ಸಂಬಂಧವನ್ನು ಹೇಳ್ತಾರೆ. ಮತ್ತು ಮುಂದೆ ಮತ ಧರ್ಮಗಳ ಬಗ್ಗೆ ಹೇಳ್ತಾ ಕಾಲಕಾಲಕ್ಕೆ ಹೇಗೆ ಅವುಗಳು ಬದಲಾಗ್ತಾ ಹೋಗಬೇಕಾಯಿತು ಮತ್ತು ಸಂಸ್ಕೃತಿಯ ಮೇಲೆ ಆದಂಥ ಪರಿಣಾಮವೇನು ಅನ್ನುವಂಥದ್ದನ್ನು ಅವರು ಹೇಳ್ತಾರೆ. ಮೂರನೆಯ ಲೇಖನ ಸಂಸ್ಕೃತಿ ಮತ್ತು ಸಮಾಜ ಜೀವನ. ಇದನ್ನು ಬರೆದಿರುವಂಥದ್ದು ಶ್ರೀ ಶಿವಮೂರ್ತಿ ಶಾಸ್ತ್ರಿಗಳು. ತುಂಬ ವಿಪುಲವಾದ ಉದಾಹರಣೆಗಳ ಮೂಲಕ ಸಂಸ್ಕೃತಿ ಮತ್ತು ಸಮಾಜದ ಪರಸ್ಪರ ಅವಲಂಬನೆಯ ಸಂಬಂಧವನ್ನು ಅವರು ಹೇಳ್ತಾರೆ. ಮುಂದೆ ಬರುವಂಥದ್ದು ಶ್ರೀ AN ಮೂರ್ತಿರಾಯರ ಸಂಸ್ಕೃತಿ ಮತ್ತು ಸಾಹಿತ್ಯ ಅನ್ನುವಂಥ ಲೇಖನ. ಈ ಸಂಕಲನದಲ್ಲಿ ನನಗೆ ಬಹಳ ಇಷ್ಟವಾದ ಲೇಖನ ಇದು. ಅವರು ಆರಂಭದಲ್ಲೇ ಕೊಡುವಂತಹ ರೂಪಕ ಎಷ್ಟು ಸೊಗಸಾಗಿದೆ ನೋಡಿ. ತಿಳಿವಳಿಕೆಯ ಮಥನ ಸಮಾಜದಲ್ಲಿ ನಡೀತಾ ಇರುತ್ತಂತೆ. ಹಿಂದೆ ಸಮುದ್ರ ಮಥನ ಕಾಲದಲ್ಲಿ ಮೊದಲಿಗೆ ವಿಷ ಬರುತ್ತೆ, ಆಮೇಲೆ ನಾನಾ ವಸ್ತುಗಳು ಹೊರಬರುತ್ತಾ ಹೋಗುತ್ತವೆ. ಹಾಗೆಯೇ ಈ ತಿಳಿವಳಿಕೆಯ ಮಥನ ಆದಾಗ ಕೂಡ ನಾನಾ ವಿಷಯಗಳು ಹೊರಗೆ ಬರ್ತಾ ಹೋಗುತ್ತವೆ. ಕಡೆಯಲ್ಲಿ ಅಮೃತಪ್ರಾಯವಾಗಿ ಬರುವಂಥದ್ದು ಸಂಸ್ಕೃತಿ. ಅದನ್ನು ಜನರಿಗೆಲ್ಲ ಹಂಚುವಂಥದ್ದು ಸಾಹಿತ್ಯ ಎಂಬ ವಿಶ್ವಮೋಹಿನಿ ಅಂತ ಮೂರ್ತಿರಾಯರು ಬರೀತಾರೆ. ಮುಂದೆ ಕನ್ನಡದ ಸುಪ್ರಸಿದ್ಧ ಕಾದಂಬರಿಕಾರರಾದ ಅನಕೃ ಅವರು ಸಂಸ್ಕೃತಿ ಮತ್ತು ಲಲಿತ ಕಲೆಗಳು ಎನ್ನುವಂಥ ಲೇಖನ ಬರೆದಿದ್ದಾರೆ. ಗಾತ್ರದಲ್ಲಿ ಚಿಕ್ಕದಾದರೂ ಇದು ಭಾರತೀಯ ಲಲಿತ ಕಲೆಗಳ ಮೇಲೆ ಪಕ್ಷಿನೋಟವನ್ನು ಬೀರುತ್ತದೆ, ತುಂಬ ಸಮಗ್ರವಾಗಿ ಬೀರುತ್ತದೆ. ವೇದ ಉಪನಿಷತ್ತುಗಳ ಕಾಲದಲ್ಲಿ ನಮ್ಮ ಲಲಿತ ಕಲೆಗಳು ಹೇಗಿದ್ದುವು, ಆಮೇಲೆ ಪುರಾಣ ಕಾಲದಲ್ಲಿ ಅದು ಹೇಗೆ ಬದಲಾಯಿತು, ಬಳಿಕ ಮೊಘಲರ ಕಾಲ ಮತ್ತು ಬ್ರಿಟಿಷರ ಕಾಲದಲ್ಲಿ ಆದ ಬದಲಾವಣೆಗಳನ್ನೆಲ್ಲ ಸಂಕ್ಷಿಪ್ತವಾಗಿ ಇಲ್ಲಿ ಕಾಣಿಸಿದ್ದಾರೆ. ಇಷ್ಟೆಲ್ಲ ಆದರೂ ನಮ್ಮ ಲಲಿತ ಕಲೆಗಳ ಹೃದಯ ಇರುವಂಥದ್ದು ಅಧ್ಯಾತ್ಮದಲ್ಲಿ ಅನ್ನುವಂಥದ್ದನ್ನು ಇಲ್ಲಿ ಕಾಣಿಸ್ತಾರೆ ಅನಕೃ ಅವರು. ಬಳಿಕ ಕನ್ನಡದ ಆಸ್ತಿ ಮಾಸ್ತಿಯವರ ಲೇಖನ ಸಂಸ್ಕೃತಿ ಮತ್ತು ರಾಷ್ಟ್ರಜೀವನ. ಇಲ್ಲಿ ಅವರು ಸ್ವಾಮಿ ವಿವೇಕಾನಂದರು, ರವೀಂದ್ರನಾಥ ಠಾಕೂರರು, ಮ್ಯಾಕ್ಸ್ ಮುಲ್ಲರ್, ಆನಿ ಬೆಸೆಂಟ್, ಗಾಂಧೀಜಿ ಮುಂತಾದವರ ಹೇಳಿಕೆಗಳನ್ನೆಲ್ಲ ಮೂಲದಲ್ಲಿ ಉಲ್ಲೇಖಿಸಿ ತುಂಬ ಸೊಗಸಾದ ಸಮರ್ಪಕವಾದ ಕನ್ನಡ ಅನುವಾದವನ್ನು ಕೂಡ ಮಾಡಿ ಒಂದು ಕ್ರಮದಲ್ಲಿ ನಿರೂಪಿಸ್ತಾರೆ. ರಾಷ್ಟ್ರಗಳ ನಡುವೆ ಇರಬೇಕಾಗಿರುವಂಥದ್ದು ಸಹಯೋಗ, ಸ್ಪರ್ಧೆ ಅಲ್ಲ ಅನ್ನುವಂಥದ್ದನ್ನು ಅವರು ಇಲ್ಲಿ ಹೇಳ್ತಾರೆ. ಹಾಗಿದ್ರೂ ಯಾವುದಾದರೂ ರಾಷ್ಟ್ರ ಬೇರೆ ರಾಷ್ಟ್ರಗಳ ಹಿತಕ್ಕೆ ಮಾರಕ ಆಗುವಂತಹ ಕೆಲಸವನ್ನು ಮಾಡ್ತಾ ಇದ್ದರೆ ಅದನ್ನು ಹದ್ದುಬಸ್ತಿನಲ್ಲಿಡಬೇಕು, ಅಗತ್ಯ ಬಿದ್ದರೆ ಯುದ್ಧವನ್ನು ನಾವು ಮಾಡೋದಕ್ಕೆ ಹಿಂಜರಿಬಾರದು ಅಂತ ಹೇಳ್ತಾ ಗೀತೆಯ ಮಾತನ್ನು ಅವರು ಹೇಳ್ತಾರೆ. ಯುದ್ಧಸ್ವ ವಿಗತ ಜ್ವರ.
ಆಮೇಲೆ ಬರುವಂಥ ಲೇಖನ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳ ಸಂಸ್ಕೃತಿ ಮತ್ತು ವಿಶ್ವಶಾಂತಿ. ಇಲ್ಲಿ ಅವರು ಎರಡು ಬಗೆಯ ಶಾಂತಿಗಳಿದ್ದಾವೆ, ಪರಾಶಾಂತಿ ಮತ್ತು ಅಪರಾಶಾಂತಿ. ಪರಾಶಾಂತಿ ಅಂದರೆ ಅದು ಜೀವನ್ಮುಕ್ತ ಸ್ಥಿತಿಯೇ. ಅಪರಾಶಾಂತಿ ಅಂದರೆ ಒಂದು ಸ್ವಾತಂತ್ರ್ಯ, ಒಂದು ಸಮತೆ, ಒಂದು ಸೌಹಾರ್ದ ಅನ್ನೋದನ್ನು ಹೇಳ್ತಾ, ಕಡೆಗೂ ವಿಶ್ವಶಾಂತಿ ಸಾಧಿತವಾಗಬೇಕಾಗಿರೋದು ಮನುಷ್ಯ ಮನುಷ್ಯನ ಹೃದಯದಲ್ಲಿ ಅನ್ನುವಂಥದ್ದನ್ನು ಒತ್ತಿ ಹೇಳ್ತಾರೆ. ಕಡೆಯ ಲೇಖನ ತುಸು ದೀರ್ಘವೇ ಎನ್ನಬಹುದಾದ ಲೇಖನ ಸಂಸ್ಕೃತಿ ಪ್ರಸಾರ ಎನ್ನುವಂಥದ್ದು. ಇದನ್ನು ಬರೆದಿರೋದು ಶ್ರೀ CK ವೆಂಕಟರಾಮಯ್ಯನವರು. ಅವರು ಭಾರತೀಯ ಮತ್ತು ಪಾಶ್ಚಾತ್ಯ ಸಂಸ್ಕೃತಿಗಳನ್ನು ತೌಲನಿಕವಾಗಿ ಆದರೆ ನಿಷ್ಪಕ್ಷಪಾತವಾಗಿ ನೋಡಿ ಬರೆದಿದ್ದಾರೆ. ಎಲ್ಲ ಸಂಸ್ಕೃತಿಗಳಿಂದ ನಾವು ಒಳ್ಳೆಯದನ್ನು ಪಡೆದು ಒಂದು ವಿಶ್ವ ಸಂಸ್ಕೃತಿ ರೂಪುಗೊಳ್ಳಬೇಕು, ಆದರೆ ನಾವು ನಮ್ಮತನವನ್ನು ಕೈ ಬಿಡಬಾರದು ಅನ್ನೋದನ್ನು ಅವರು ಹೇಳ್ತಾರೆ. ಸಂಸ್ಕೃತಿ ಪ್ರಸಾರದ ಕುರಿತು ಅವರು ಹೇಳಿರುವಂತಹ ಈ ಮಾತುಗಳು ಇಂದಿಗೂ ಮನನ ಯೋಗ್ಯವಾಗಿದ್ದಾವೆ. ನಾನು ಅವರು ಬರೆದಿರುವಂತೆಯೇ ಓದ್ತೇನೆ. ಸಂಪದಭಿವೃದ್ಧಿ, ವಿದ್ಯಾಭಿವೃದ್ಧಿಗಳಿಗಾಗಿ ಹಣವು ವೆಚ್ಚವಾಗುವಂತೆಯೇ ಸಂಸ್ಕೃತಿ ಪ್ರಸಾರಕ್ಕೂ ಹಣವು ವೆಚ್ಚವಾಗಬೇಕು. ಭಾರಿ ಭಾರಿ ಸೇತುವೆಗಳನ್ನು ಕಟ್ಟಿಸಿ ಸಂಚಾರ ಸೌಕರ್ಯವನ್ನು ಕಲ್ಪಿಸುವುದಕ್ಕೆ ಲಕ್ಷಾಂತರ ದ್ರವ್ಯವು ವೆಚ್ಚವಾದರೂ ಅದು ಸಾರ್ಥಕವೆಂದು ಪರಿಗಣಿಸುವಲ್ಲಿ ಮಾನವ ಹೃದಯಗಳಿಗೆ ಪರಸ್ಪರ ಸಹಿಷ್ಣುತೆಯ ಸೇತು ನಿರ್ಮಾಣ ಮಾಡಿ ವಿಚಾರ ವಿನಿಮಯಕ್ಕೆ ಅವಕಾಶ ಕಲ್ಪಿಸುವುದಕ್ಕಾಗಿ ವೆಚ್ಚವಾಗುವ ಹಣವು ಸಾರ್ಥಕವಲ್ಲವೇ? ಬಂಜರು ಭೂಮಿಗಳ ವ್ಯವಸಾಯಕ್ಕೆ ನೀರನ್ನೊದಗಿಸಿ ಅವುಗಳನ್ನು ನಗುವ ನಂದನಗಳನ್ನಾಗಿ ಮಾರ್ಪಡಿಸುವ ಜಲಾಶಯಗಳನ್ನು ಕಟ್ಟಿಸಲು ಕೋಟಿಗಟ್ಟಲೆ ಹಣವು ವೆಚ್ಚವಾಗುತ್ತಿರುವಲ್ಲಿ ಮಾನವ ಹೃದಯಕ್ಕೆ ಜ್ಞಾನಗಂಗೆಯನ್ನೊದಗಿಸಿ ಮಾನವ ಧರ್ಮ ಮತ್ತು ವಿಶ್ವಪ್ರೇಮ ರೂಪದ ಅಮೃತಲತೆಗಳನ್ನು ಬೆಳೆಯಿಸುವುದಕ್ಕಾಗಿ ವೆಚ್ಚವಾಗುವ ಹಣವು ಸಾರ್ಥಕವಲ್ಲವೇ? ಜನರಿಗೆ ಸಾರಾಸಾರ ವಿವೇಚನೆಯುಂಟಾಗಿ ಅವರು ಧರ್ಮದಿಂದಲೂ ಸತ್ಯದಿಂದಲೂ ಪ್ರೇಮದಿಂದಲೂ ಬಾಳುವಂತೆ ಮಾಡುವುದು, ಅವರ ಕಲಾಭಿಮಾನವು ಹೆಚ್ಚುವಂತೆ ಮಾಡುವುದು ಸಂಸ್ಕೃತಿ ಪ್ರಸಾರದ ಧ್ಯೇಯ. ಇದು ಈಡೇರಬೇಕಾದರೆ ಸಾಹಿತ್ಯ ಪ್ರಚಾರದಿಂದಲೂ ಪ್ರಪಂಚದ ನಾನಾ ದೇಶಗಳ ಮಹಾತ್ಮರುಗಳು ಉಪದೇಶಿಸಿದ ಅಮೃತವಾಣಿಗಳ ಬೋಧೆಯಿಂದಲೂ ಕಲಾ ಪ್ರೋತ್ಸಾಹದಿಂದಲೂ ಮಾತ್ರವೇ ಸಾಧ್ಯ. ಯಾವ ದೇಶದಿಂದ ಬೆಳಕು ಬಂದರೂ ಅದನ್ನು ಆದರದಿಂದ ಸ್ವೀಕರಿಸಿ ತಮ್ಮ ದೇಶದ ಬೆಳಕನ್ನು ಸುರಕ್ಷಿತವಾಗಿ ಉಳಿಸಿಕೊಂಡು ಪ್ರಯೋಜನ ಪಡೆಯಲು ಪ್ರತಿಯೊಂದು ದೇಶದವರೂ ಸರ್ವತೋಮುಖವಾಗಿ ಪ್ರಯತ್ನಿಸಬೇಕು. ಒಟ್ಟಾರೆ ಈ ಪುಸ್ತಕವನ್ನು ಓದಿದಾಗ ಸಂಸ್ಕೃತಿಯ ವಿಶ್ವರೂಪ ದರ್ಶನ ನಮಗೆ ಆಗತ್ತೆ. ಸಂಸ್ಕೃತಿಯ ಸ್ಪರ್ಶವಾದರೆ ಹೇಗೆ ನಾವು ಹೊಸ ದೃಷ್ಟಿಕೋನದಿಂದ ಪ್ರಪಂಚವನ್ನು ನೋಡೋದಕ್ಕೆ ಸಾಧ್ಯ ಅನ್ನುವುದು ಗೊತ್ತಾಗುತ್ತೆ. ಉದಾಹರಣೆಗೆ ವಸ್ತುಗಳನ್ನೇ ನೋಡಿ. ಮಜ್ಜಿಗೆಗೆ ಕೆಲವು ಕಡೆ ಶಿವದಾನ ಅಂತ ಹೇಳಿ ಕೊಡ್ತಾರಂತೆ. ಗರುಡ ಪಕ್ಷಿಗೆ ಕ್ಷೇಮಕಾರಿ ಅನ್ನುವಂಥ ಪದ ಇದೆ. ಚಟ್ಟಕ್ಕೆ ಕೈವಲ್ಯ ಅನ್ನೋ ಪದವನ್ನು ಕೆಲವು ಕಡೆ ಉಪಯೋಗಿಸ್ತಾರಂತೆ.
ಇನ್ನು ಪ್ರಕೃತಿ, ನಾವು ಪ್ರಕೃತಿಯನ್ನು ಎಷ್ಟೋ ಬಾರಿ ನಮ್ಮ ಯಾಂತ್ರಿಕ ಜೀವನದಲ್ಲಿ ಗಮನಿಸೋದೇ ಇಲ್ಲ. ಆದರೆ ಒಂದು ಬೆಳಗನ್ನು ಸುಂದರವಾಗಿ ಹೇಗೆ ಕಾಣಬಹುದು, ಹೇಗೆ ವರ್ಣಿಸಬಹುದು ಅನ್ನೋದಕ್ಕೆ ಕುವೆಂಪು ಅವರ ಈ ಕವಿವಾಣಿಯನ್ನು ನೋಡಿ. ದಿನ ಬೆಳಗಾದರೆ ಹಸುರಿನ ಮೇಲೆ, ಮಿಸುನಿಯ ರನ್ನದ ಹಿಮಮಣಿ ಲೀಲೆ, ಕೊಂಬೆಯ ತೂಗುಯ್ಯಲೆಯಲ್ಲಿ ಹಕ್ಕಿ, ಸುರಗಾನದ ಹೊಳೆ ಹರಿಸಿತು ಹಕ್ಕಿ, ಸುರಗಾನದ ಹೊಳೆ ಹರಿಸಿತು ಸೊಕ್ಕಿ, ಮಲಯಾದ್ರಿಯ ಮಂದಾನಿಲ ಬಂದು ನವೀನ ಆಶಾ ಪಾಶವ ತಂದು ಬಿಗಿಯಿತು ತನು ಮನಗಳನ್ನೆಲ್ಲ. ಇನ್ನು ಒಂದು ಹಸುವಿನಂತಹ ಪ್ರಾಣಿಯೇ ಇರಬಹುದು. ಅದನ್ನು ಉಪಭೋಗ ದೃಷ್ಟಿಯಿಂದ ನೋಡಿದಾಗ ಅದು ನಮಗೆ ಹಾಲು ಕೊಡುತ್ತೆ ಅಂತ ಅನಿಸುತ್ತೆ. ಅದರ ಸಗಣಿಯಿಂದಲೂ ಪ್ರಯೋಜನವಿದೆ ಅಂತ ಅನ್ನಿಸಬಹುದು. ಆದರೆ ಸಂಸ್ಕೃತಿ ಸಂಪನ್ನವಾದ ಮನಸ್ಸೊಂದು ಆ ಹಸುವನ್ನು, ಅದರ ಮಾರ್ಧವತೆಯನ್ನು, ಅದರ ಸಾಧುತನವನ್ನು ನೋಡಿದಾಗ ಪುಣ್ಯಕೋಟಿಯಂತಹ ಸಾರ್ವಕಾಲಿಕ ಮೌಲ್ಯವುಳ್ಳ ಸಾಂಸ್ಕೃತಿಕ ನಿಧಿ ಎನ್ನಬಹುದಾದಂಥ ಕಥೆ ಹುಟ್ಟತ್ತೆ. ಈ ಪುಸ್ತಕದ ಮುಖಪುಟದಲ್ಲಿ ಒಂದು ದೇವಾಲಯದ ಗೋಪುರವಿದೆ. ದೇವಾಲಯವನ್ನು ನಮ್ಮ ಸಂಸ್ಕೃತಿಯ ನಿರ್ಮಿತಿ ಅಂತನೂ, ಅಭಿವ್ಯಕ್ತಿ ಅಂತನೂ, ಹಾಗೆಯೇ ರೂಪಕ ಅಂತನೂ ನಾವು ನೋಡಬಹುದು. ಸಂಸ್ಕೃತಿ ದೇಗುಲದ ಗರ್ಭಗುಡಿಯಲ್ಲಿರೋದು ಸತ್ಯ. ಆ ದೇಗುಲದ ಅಧಿಷ್ಠಾನ ಧರ್ಮ. ಇನ್ನು ನವರಂಗದಲ್ಲಿ ಆಗುವಂತಹ ನೃತ್ಯ ಸೇವೆ, ಸಂಗೀತ ಸೇವೆ, ಅಲ್ಲಿ ಬಿಡಿಸಿರುವಂತಹ ರಂಗೋಲಿ, ಇವು ಲಲಿತ ಕಲೆಗಳು. ಇನ್ನು ದೇವರ ಸ್ತುತಿ ಇರ್ಬೋದು, ದೇವಸ್ಥಾನದಲ್ಲಿ ಆಗುವಂತಹ ಪುರಾಣ, ಪುಣ್ಯಕಥೆ, ಪ್ರವಚನಗಳಿರ್ಬೋದು, ಅವು ಸಾಹಿತ್ಯದ ಅವಲಂಬನೆ ಇಲ್ಲದೆ ನಡೆಯೋದು ಸಾಧ್ಯವಿಲ್ಲ. ಇನ್ನು ಪ್ರಸಾದ ವಿತರಣೆಯನ್ನು ನಾವು ಸಂಸ್ಕೃತಿ ಪ್ರಸಾರದ ಒಂದು ಸಂಕೇತವಾಗಿ ನೋಡಬಹುದು. ಈ ಪುಸ್ತಕ ಬಂದು ಸುಮಾರು 75 ವರ್ಷಗಳು ಆಗ್ತಾ ಬಂದವು. ಈ ಮುಕ್ಕಾಲು ಶತಮಾನಗಳಲ್ಲಿ ನಾವು ಸಂಸ್ಕೃತಿ ಸಂಪನ್ನವಾದ ಸಮಾಜ ಆಗಿದ್ದೇವೆಯೇ ಅನ್ನುವಂಥದ್ದು ನಾವೇ ಕೇಳ್ಕೊಳ್ಳಬೇಕಾದ ಪ್ರಶ್ನೆ. ಈ ಪುಸ್ತಕವನ್ನು ನಾವು ಸಂಸ್ಕೃತಿಯ ವಿವಿಧ ವಿಷಯಗಳ ಆಕರವಾಗಿಯೂ, ಐತಿಹಾಸಿಕ ಮಹತ್ವ ಇರೋದಾಗಿಯೂ, ಹಾಗೆಯೇ ಆತ್ಮಾವಲೋಕನಕ್ಕಾಗಿಯೂ ನೋಡಬಹುದು, ನೋಡಬೇಕು. ಈ ಪುಸ್ತಕವನ್ನು ನಾವೆಲ್ಲ ಓದೋಣ. ನಮಸ್ಕಾರ.